ನಮಸ್ತೆ ಸ್ನೇಹಿತರೆ, ಆಳ್ವಾಸ್ ವಿರಾಸತ್ 2024 ಇದು ಜೈನ್ ಕಾಶಿ ಅಂದರೆ ಮೂಡಬಿದ್ರೆಯ ಆಳ್ವಾಸ್ ಕ್ಯಾಂಪಸ್ನಲ್ಲಿ ನಡೆಯುತ್ತಿರುವಂಥ 30ನೇ ವರ್ಷದ ಆಳ್ವಾಸ್ ವಿರಾಸತ್ತಿಗೆ ನಾವು ಇವತ್ತು ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ವಿ. ಇದು ಒಂದು ಉದ್ಘಾಟನೆಯ ಸಮಾರಂಭ. 30ನೇ ವರ್ಷದಲ್ಲಿ ನಡೆಯುತ್ತಿರುವಂಥ ಈ ಅದ್ಭುತವಾದ ಉದ್ಘಾಟನೆ ಸಮಾರಂಭವನ್ನು ಕಣ್ತುಂಬಿಕೊಳ್ಳಲು ನಾವು ಹೋಗ್ತಾ ಇದ್ದೇವೆ. ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ವಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬರೋಣ ಹೇಗೆ ಮಾಡ್ತಿದ್ದಾರೆ ಅನ್ನೋದನ್ನು. ಈ ಒಂದು ಕಾರ್ಯಕ್ರಮಕ್ಕೆ ಮಂಗಳೂರಿನಿಂದ ಇಸ್ಕಾನ್ ಅವರು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಮೋಹನ್ ಆಳ್ವಾಜಿಯವರು ಇಸ್ಕಾನ್ ಅವರಿಗೆ ಆಹ್ವಾನವಿತ್ತಿದ್ರು. ಸೊ ಆ ಒಂದು ಅವಿಸ್ಮರಣೀಯ ಘಟನೆಗೆ ನಾವು ಸಾಕ್ಷಿಯಾದ್ವಿ. ಆಳ್ವಾಸ್ ಕ್ಯಾಂಪಸ್ಸಿನ ಒಳಗಡೆ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಎಲ್ಲೆಲ್ಲೂ ಜಗಮಗಿಸುವ ಲೈಟ್ಗಳನ್ನು ನೋಡ್ತಾ ಇದ್ದೀರಿ. ಇದೆಲ್ಲ ಆಳ್ವಾಸ್ ಕಾಲೇಜ್ಗಳು, ಸ್ಕೂಲ್ಗಳು, ಎಲ್ಲವೂ ಹಾಸ್ಟೆಲ್ಗಳು ಎಲ್ಲವೂ ಇದೆ ಇಲ್ಲಿ. ಯಾವುದೇ ಒಂದಕ್ಕೂ ಕೂಡ ನಾವು ಹೊರಗೆ ಹೋಗಬೇಕಾಗಿಲ್ಲ. ನಮಗೆ ಈ ಒಂದು ಸ್ಥಳದಲ್ಲಿ ಸಂಜೆ ನಾವು 5 ಗಂಟೆಗೆ ಹೊರಟಿದ್ದು, ಅಲ್ಲಿ 6 ಗಂಟೆಗೆ, 6, 6:30ಗೆ ರೀಚ್ ಆದ್ವಿ. ಸೊ ಈ ಒಂದು ಉದ್ಘಾಟನೆಯ ಸಮಾರಂಭದ ಮೊದಲು ನಮಗೆ ಈವ್ನಿಂಗ್ ಒಂದು ಸ್ನ್ಯಾಕ್ಸನ್ನು ಅವರೇ ಅರೇಂಜ್ ಮಾಡಿದರು. ನೋಡಿ, ಈ ಒಂದು ಕಾಲೇಜಿನಲ್ಲಿ ನಾವು ಇಳಿದ್ವಿ. ನಾವು ಇದೆಷ್ಟು ಚೆನ್ನಾಗಿದೆ ನೋಡಿ. ಎಲ್ಲವೂ ಎಲ್ಲವೂ ಅಚ್ಚುಕಟ್ಟು. ಅಂದರೆ ಆ ಮೋಹನ್ ಆಳ್ವಾಜಿಗೆ ಪ್ರತಿ ಒಂದು ಅಚ್ಚುಕಟ್ಟು ಆಗಬೇಕಂತೆ. ಸೊ ನಾವು ಈ ಒಂದು ಸ್ಥಳದಲ್ಲಿ ನಮ್ಮ ಈವ್ನಿಂಗ್ ಸ್ನ್ಯಾಕ್ಸನ್ನು ತಗೊಳ್ಳಿಕ್ಕೆ ಇಲ್ಲಿ ನಿಂತಿದ್ದೇವೆ. ಇದರ ನಂತರ ನಾವು ಉದ್ಘಾಟನೆಗೆ ಹೋಗಲಿಕ್ಕೆ ಮೊದಲು ಸ್ನ್ಯಾಕ್ಸ್ ಏನಿದೆ ನೋಡೋಣ ಹಾಗೂ ಈ ಒಂದು ಕಾಲೇಜಿನ ಸುತ್ತಮುತ್ತ ಒಮ್ಮೆ ಕಣ್ಣಾಡಿಸೋ ಬರೋಣ ಬನ್ನಿ. ಇಲ್ಲೆಲ್ಲ ಹಳೆಯ ಕಾಲದ ಮ್ಯೂಸಿಯಂ ಥರನೇ ಒಂದಿದೆ ನೋಡಿ. ಕಟ್ಟಡದ ಮೇಲ್ಭಾಗವನ್ನು ಅವಲೋಕಿಸಿದಾಗ ಒಂದು ಕಸ ಕಾಣಲಿಲ್ಲ ಸ್ನೇಹಿತರೆ. ಇಷ್ಟು ಜನ ಅಲ್ಲಿ ಓಡಾಡ್ತಾರಲ್ಲ, ಒಂದು ಧೂಳು, ಒಂದು ಕಸ ಯಾವುದೂ ಕೂಡ ಇಲ್ಲ.
ಇದು ಆಳ್ವಾಸ್ ಕಾಲೇಜಿನ ಹೋಗಮ್ಮ ನೋಡು.
ಇಷ್ಟು ಸಾವಿರಾರು ಜನ ಇಲ್ಲಿ ಓಡಾಡ್ತಾ ಇದ್ದಾರೆ.
ತಿಂಡಿಗೆ ಬರ್ತಾ ಇದ್ದೀನಿ.
ಬನ್ನಿ, ಈಗ ನಾವು ತಿಂಡಿಯನ್ನು ತಿನ್ನುವಂಥ ಸಮಯ. ಇಲ್ಲಿ ನಮಗೆ ಈವ್ನಿಂಗ್ ಒಂದು ಗೋಳಿ ಬಜೆ ಮತ್ತು ಚಟ್ನಿಯನ್ನು ಕುಡಿಲಿಕ್ಕೆ ಮಾಲ್ಟನ್ನು ಅರೇಂಜ್ ಮಾಡಿದ್ರು.
ತಿಂಡಿ ಒಂದು ಸಂಭ್ರಮ. ತಿಂಡಿ ಏನಿದೆ ಅಂತ ನೋಡೋಣ.
ಈ ಕಾರ್ಯಕ್ರಮದ ನಂತರ ನಾವು ಹೋಗ್ತಾ ಇದ್ದೇವೆ. ಕರ್ನಾಟಕದ ಹಲವಾರು ಜಿಲ್ಲೆಗಳಿಂದ ಹಾಗೂ ಬೇರೆ ಬೇರೆ ರಾಜ್ಯದಿಂದ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಭಾಗವಹಿಸಲು ವರ್ಷಗಟ್ಟಲೆ ಕಾಯ್ತಾರಂತೆ ಸ್ನೇಹಿತರೆ. ಇದಕ್ಕೆ ಈಗಾಗಲೇ ನೇಸರ ತನ್ನ ಬಣ್ಣವನ್ನು ಬದಲಾಯಿಸಿ ಚಂದ್ರನ ಆಗಮನವಾಗಿತ್ತು. ಸೊ ಈ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಕಣ್ಣಾರೆ ನೋಡುವ ಬನ್ನಿ. ನಾನಂತೂ ಬಹಳ ಬಹಳ ಉತ್ಸುಕನಾಗಿದ್ದೇನೆ. ಎಷ್ಟೋ ವರ್ಷದಿಂದ ನಾವು, ಇನ್ಫ್ಯಾಕ್ಟ್ ನಾವು ಮಂಗಳೂರಲ್ಲೇ ಇದ್ದರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಉದ್ಘಾಟನೆ ಸಮಾರಂಭಕ್ಕೆ ಹೋಗಿರಲಿಲ್ಲ. ಈ ಒಂದು ಅವಕಾಶವನ್ನು ನಮಗೆ ಇಸ್ಕಾನ್ PVS Kalakunja Mangaluru ಇವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಆ ಕೃಷ್ಣ ಪರಮಾತ್ಮನಿಗೆ ಸಾವಿರ ಸಾವಿರ ನಮನಗಳು. ಭಯಂಕರ ದೊಡ್ಡ ಕ್ಯಾಂಪಸ್, ಸಾವಿರ ಸಾವಿರ ಎಕರೆ ದೊಡ್ಡದಾದ ಕ್ಯಾಂಪಸ್ ಸ್ನೇಹಿತರೆ. ಇಲ್ಲಿ ನೀವು ಒಮ್ಮೆ ಎಂಟ್ರಿ ಆದರೆ ಎಲ್ಲಿ ಬಂದ್ರಿ ಅಂತ ಹೇಳೋದು ಕಷ್ಟ, ಗೊತ್ತಾಗೋಲ್ಲ. ಇದರ ಜೊತೆಗೆ ಮಂಗಳೂರಿನ ಪಿಲಿವೇಶ. ನಾವು ಯಾರಿಗೂ ಕಡಿಮೆ ಇಲ್ಲ ಅನ್ನುವಂಥ ಹುಡುಗಿಯರ ನರ್ತನಗಳು. ಕರ್ನಾಟಕ ಸಾಂಸ್ಕೃತಿಕ ಬೀಡು, ಕಲೆಗಳ ಸಂಗಮ. ಇಲ್ಲಿ ವೇದ ಘೋಷಗಳಿಂದ ಹಿಡಿದು ಪ್ರತಿ ಒಂದನ್ನು ನೋಡ್ಬೋದು.
शान्तिरोषधयः शान्तिः वनस्पतयः शान्तिर्विश्वे देवाः शान्तिर्ब्रह्म शान्तिः सर्वगुं शान्तिः शान्तिरेव शान्तिः सामा शान्तिरेधि।
ಇದು ವೇದಿಕೆಯ ಭಾಗದಲ್ಲಿ ನಡೀತಾ ಇರುವಂಥ ರಥಕ್ಕೆ ಪೂಜೆ ನಡೀತಾ ಇರುವಂಥದ್ದು. ಮೋಹನ್ ಆಳ್ವಾಜಿಗೆ ಎಲ್ಲವೂ ಅಚ್ಚುಕಟ್ಟಾಗಿ ನಡಿಬೇಕಂತೆ. ಹಾಗೆ ಅವರು ಟೈಮಿಗೆ ಬಹಳ ಇಂಪಾರ್ಟೆಂಟ್ ಕೊಡ್ತಾರೆ. ಜಾತಿ ಧರ್ಮವನ್ನು ಮರೆತು ಎಲ್ಲೆಲ್ಲೂ ನೋಡಿದರೂ ಜನದ ಸಾಗರವೇ ತುಂಬಿದೆ.
स्वस्ति नो बृहस्पतिर्दधातु बृहदस्वा मारुतः प्रश्नेवा दिव्याश्रीमाहि देवाहितं जदायुः शतमेन्द्र शरदो।
ಅತಿಥಿ ಅಭ್ಯಾಗತರಿಂದ ತುಂಬಿದ ವೇದಿಕೆಯನ್ನು ನೋಡೋಣ ಬನ್ನಿ ಸ್ನೇಹಿತರೆ.
ಈ ಇಸ್ಕಾನ್ ಅಕ್ಷಯ ಪಾತ್ರೆ ಮಾಡ್ತಾ ಇದೆ. 2006ರಿಂದ ಇಂದಿನವರೆಗೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು
नारायणाय विद्महे वासुदेवाय धीमहि तन्नो विष्णुः प्रचोदयात्। सेवन्तिका वगुल च पकपाटलाब्जे पुन्नामयादिकरवे।
ಡಿಸೆಂಬರ್ 10ರಿಂದ 15ರವರೆಗೆ ನಡೆಯುವ ಈ ಒಂದು ವಿರಾಸತ್ ಕಾರ್ಯಕ್ರಮದಲ್ಲಿ ಹಲವಾರು ವಿಭಾಗಗಳು ಭಾಗವಹಿಸುತ್ತವೆ.
ಏನಿದೆ ಏನಿಲ್ಲ ಅನ್ನುವಂತಿಲ್ಲ ಫ್ರೆಂಡ್ಸ್, ಇಲ್ಲಿ ಎಲ್ಲವೂ ಇದೆ. ಎಲ್ಲ ಡಿಪಾರ್ಟ್ಮೆಂಟ್ಗಳು ಬಂದಿರ್ತವೆ. ಕೃಷಿ ಇಲಾಖೆ ಇರ್ಬೋದು ಅಥವಾ ಗ್ರಾಮೋದ್ಯೋಗ ಇಲಾಖೆ, ಎಲ್ಲವೂ ಬಂದಿರ್ತವೆ. ಇನ್ನೂ ಸಮಯದ ಸ್ನೇಹಿತರೆ, ಇನ್ನು 15ರವರೆಗೆ ಕಾಲಾವಕಾಶ ಇದೆ. ನೀವು ಬನ್ನಿ, ನಿಮ್ಮವರೊಂದಿಗೆ ಎಲ್ಲರನ್ನೂ ಕರೆತನ್ನಿ. ಅದ್ಭುತವಾದ ಒಂದು ಸಾಂಸ್ಕೃತಿಕ ಲೋಕ. ಪುಟ್ಟ ಪುಟ್ಟ ಮಕ್ಕಳು ಸಹಿತ, ಇವನ್ ಪಂಡರಾಪುರದಿಂದ ಸಹಿತ ಅವರು ಭಜನೆ ಮಾಡ್ತಾ ಬಂದಿದ್ದಾರೆ ಸ್ನೇಹಿತರೆ. ಶಾಲಾ ಮಕ್ಕಳು ಈ ಒಂದು ಅವಕಾಶಕ್ಕಾಗಿ ಅವರು ತುಂಬ ಸಮಯದಿಂದ, ತುಂಬ ವರ್ಷದಿಂದ ಕಾಯ್ತಾ ಇದ್ರಂತೆ, ಅವರೇ ಹೇಳಿದರು. ನೋಡಿ ಎಂಥ ಅದ್ಭುತವಾದ, ನಮ್ಮನ್ನಂತೂ ಮಾಡಲಿಕ್ಕಾಗಲ್ಲ, ನಾವು ಮಾಡಿರುವ ಕಾರ್ಯಕ್ರಮಕ್ಕೆ ಹೋಗೋದು ನಮಗೆ ಒಂದು ಅದೃಷ್ಟವೇ ಸರಿ. ಈ ಒಂದು ಅದೃಷ್ಟ ನಮಗೆ ಇಸ್ಕಾನ್ ಮಂಗಳೂರು ಒದಗಿಸಿಕೊಟ್ಟಿತ್ತು. ಮೋಹನ ಆಳ್ವಾಜಿಯವರು ನಮಗೆ ಬಸ್ಸಿನ ವ್ಯವಸ್ಥೆಯನ್ನು ಕೂಡ ಮಾಡಿದರು. Thank you so much Mohan Alvaji ಹಾಗೆ ಇಸ್ಕಾನ್ PVS Kalakunja ಮಂಗಳೂರಿಗೆ. ಎಸ್ ಫ್ರೆಂಡ್ಸ್, ಅವಕಾಶಗಳು ಮತ್ತೊಮ್ಮೆ ಬರೋದಿಲ್ಲ, ಸಿಕ್ಕಿದ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thanks for watching. ಮುಂದೆ ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ, ಅಲ್ಲಿವರೆಗೂ ಧನ್ಯವಾದ, ನಮಸ್ಕಾರ.